Congress ಸಮಾವೇಶ ಮೈಸೂರಲ್ಲಿ. ಈ ಕಾಂಗ್ರೆಸ್ ಸಮಾವೇಶಕ್ಕೆ ಮಾಜಿ ಪ್ರಧಾನಿ ಕುಟುಂಬನೇ ಟಾರ್ಗೆಟ್ ಆಯಿತಾ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಅದಕ್ಕೆ ಒಂದಿಷ್ಟು ಸಾಕ್ಷ್ಯಗಳು ಕೂಡ ಇದೆ. ದೇವೇಗೌಡರ ಕುಟುಂಬವನ್ನೇ ಗುರಿಯಾಗಿಸಿ ಜನಾಂದೋಲನ ಸಮಾವೇಶವನ್ನ ಹಮ್ಮಿಕೊಳ್ತಾ ಕಾಂಗ್ರೆಸ್. ಹಾಗಾದ್ರೆ ದೇವೇಗೌಡರ ಕುಟುಂಬ ಮೂಡಾ ಸೈಟ್ ಪಡೆದ ಬಗ್ಗೆ ಫ್ಲೆಕ್ಸ್ಗಳನ್ನ ಹಾಕಿದೆ ಕಾಂಗ್ರೆಸ್. ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬಸ್ಥರು ಸೈಟ್ ಪಡೆದ ಬಗ್ಗೆ ಫ್ಲೆಕ್ಸ್ಗಳನ್ನ ಹಾಕಲಾಗಿದೆ. ಈ ಫ್ಲೆಕ್ಸ್ಗಳು ಮೈಸೂರಿನಾದ್ಯಂತ ಇವತ್ತಿನ ಸಮಾವೇಶದಲ್ಲಿ ರಾರಾಜಿಸ್ತಾ ಇದ್ದಾವೆ. ಎಲ್ಲ ವಿವರಗಳ ಮೂಲಕವಾಗಿ ಈ ಫ್ಲೆಕ್ಸ್ಗಳನ್ನ ಅಳವಡಿಸಲಾಗಿದೆ. ಹಾಗಾದ್ರೆ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬ ಟಾರ್ಗೆಟ್ ಆಯ್ತಾ ಕಾಂಗ್ರೆಸ್ಗೆ ಮುಖ್ಯವಾಗಿ ಅನ್ನುವಂತಹ ಸಹಜವಾದಂತಹ ಅನುಮಾನ ಕಾಡುತ್ತೆ. ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಫ್ಲೆಕ್ಸ್ಗಳನ್ನ ಹಾಕಿರೋದನ್ನ. ಮೈಸೂರಿನ ಹಲವು ಸರ್ಕಲ್ಗಳಲ್ಲಿ ಕಾಂಗ್ರೆಸ್ನಿಂದ ಫ್ಲೆಕ್ಸ್ಗಳ ಅಳವಡಿಕೆಯಾಗಿದೆ. 2023 ಫೆಬ್ರವರಿ ತಿಂಗಳಲ್ಲಿ ಬಿಜೆಪಿ ನೀಡಿರುವಂತಹ ಜಾಹೀರಾತನ್ನ ಬಳಸಿಕೊಂಡು ಕಾಂಗ್ರೆಸ್ ಕುಮಾರಸ್ವಾಮಿಗೆ ಮೂಡಾದಿಂದ ಕೊಟ್ಟಿರುವಂತಹ ಸೈಟ್ ಬಗ್ಗೆ ಫ್ಲೆಕ್ಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ವಿವರಗಳನ್ನ ನೋಡ್ತಾ ಇದ್ದೀವಿ.
ಮೂಡ ಹಗರಣ ವಿಚಾರದಲ್ಲಿ ಮೈತ್ರಿ ಪಡೆಗಳನ್ನು ಎದುರಿಸಿ ಜನಾಂದೋಲನ ಸಭೆಯನ್ನ ಸಮಾವೇಶವನ್ನ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ನ ಮುಖ್ಯ ಟಾರ್ಗೆಟ್ ಆಗಿರ್ತಕ್ಕಂಥದ್ದು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬ. ಹಾಗಾಗಿಯೇ ಕೂಡ ಈಗ ಏನ್ ಸಮಾವೇಶ ನಡೀತಕ್ಕಂತಹ ಸ್ಥಳಗಳನ್ನು ಸೇರಿದಂತೆ ನಗರದ ವಿವಿಧ ಕಡೆಗಳಲ್ಲಿ ಮೂಡ ಸಂಸ್ಥೆಯಿಂದಾಗಿ ಏನು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದವರು ಪಡೆದಿರ್ತಕ್ಕಂಥ ಸೈಟ್ಗಳ ವಿಚಾರಗಳೇನಿವೆ ಅವುಗಳನ್ನ ಒಳಗೊಂಡಂತಹ ಮಾಹಿತಿಗಳನ್ನ ಒಳಗೊಂಡಂತಹ ಫ್ಲೆಕ್ಸ್ಗಳನ್ನ ಈಗ ಹಾಕಿರ್ತಕ್ಕಂಥದ್ದು ನೀವೀಗ ಗಮನಿಸಬಹುದು. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಿಂದ ಮೈದಾನದಲ್ಲಿ ಸಮಾವೇಶ ನಡೆಯುವಂತಹ ಸ್ಥಳ ಏನಿದೆ, ಸ್ಥಳದ ಮುಂಭಾಗದಲ್ಲೇ ಕೂಡ ಈ ಒಂದು ಫ್ಲೆಕ್ಸ್ ಅನ್ನ, ಬೃಹತ್ತಾದ ಫ್ಲೆಕ್ಸ್ ಅನ್ನ ಜಾಹೀರಾತು ಹೆಸರಿನಲ್ಲಿ ಹಾಕಿರ್ತಕ್ಕಂಥದ್ದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಬಹಳ ಮುಖ್ಯವಾಗಿ 2023 ಫೆಬ್ರವರಿ ತಿಂಗಳಿನಲ್ಲಿ ಬಿಜೆಪಿ ನೀಡಿರುವಂತ ಜಾಹೀರಾತು ಇದು ಅನ್ನುವಂತ ವಿಚಾರವನ್ನ ಮುಂದಿಟ್ಕೊಂಡು ಅದನ್ನ ಇಲ್ಲಿ ಹಾಕಲಾಗಿದೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದವರ ಭೂ ಕಬಳಿಕೆಯ ಪಕ್ಷಿ ನೋಟ ಅಂತೇಳಿ ಮೂಡಾದಿಂದ ದೇವೇಗೌಡರ ಕುಟುಂಬದವರು ಯಾವೆಲ್ಲ ಸೈಟ್ಗಳನ್ನ ಪಡೆದಿದ್ದಾರೆ, ಅವು ಎಷ್ಟು ಅಳತೆಯ ಸೈಟ್ಗಳು ಅನ್ನುವಂತ ದೊಡ್ಡ ಜಾಹೀರಾತನ್ನ ಇಲ್ಲಿ ಹಾಕಿರ್ತಕ್ಕಂಥದನ್ನ ಗಮನಿಸಬಹುದು. ಇದನ್ನ ನಾವು ನೋಡೋದೇ ಹೋಗದೆ ಆದ್ರೆ ಏನೀಗ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಹರಿಹಾಯ್ತಾ ಇರ್ತಕ್ಕಂಥ ಕುಮಾರಸ್ವಾಮಿ ಅವರು ಏನಿದ್ದಾರೆ, ಅವರು ಮತ್ತೆ ಅವರ ಕುಟುಂಬಸ್ಥರೇನಿದ್ದಾರೆ, ದೇವೇಗೌಡರ ಕುಟುಂಬಸ್ಥರೇನಿದ್ದಾರೆ, ಅವರು ಮೂಡಾಯಿಂದ ಸಾಕಷ್ಟು ಸೈಟ್ಗಳನ್ನ ಪಡೆದಿದ್ದಾರೆ ಅಂತ ಕೂಡ ಇಲ್ಲಿ ಹಾಕ್ಲಾಗ್ತಾ ಇದೆ. ನಾವು ಇಲ್ಲಿ ಗಮನಿಸಬಹುದು, ಮೈಸೂರು ನಗರ ಒಂದರಲ್ಲೇ ಸುಮಾರು 36 ನಿವೇಶನ ಹಂಚಿಕೆ, ಇದರಲ್ಲಿ 20ಕ್ಕೂ ಹೆಚ್ಚು ಅಂದ್ರೆ 20 ನಿವೇಶಗಳನ್ನ ಕುಟುಂಬ ಸದಸ್ಯರ ಪಾಲಾಗಿದೆ ಅನ್ನೋದನ್ನ ಜಾಹೀರಾತು ಮೂಲಕವಾಗಿ ಹೇಳುವಂಥದ್ದು. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಜಿ ಪ್ರವರ್ಗದ ನಿವೇಶನಗಳ ಹಂಚಿಕೆಯಾಗಿದೆ. 2007ರಲ್ಲೇ ಕೂಡ ಇಂಥ ಸೈಟ್ಗಳನ್ನ 46 ಸೈಟ್ಗಳನ್ನ ತಮ್ಮ ಹಿತೈಷಿಗಳಿಗೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಜಾಹೀರಾತುಗಳು ಇರ್ತಕ್ಕಂತಹ ಈ ಒಂದು ಪ್ರಕಟಣೆ ಏನಿದೆ, ಪ್ರಕಟಣೆಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಡಿನೋಟಿಫೈ ವಿಚಾರದಲ್ಲಿ ಸಾಕಷ್ಟು ಮಾತನ್ನ ಸಿದ್ದರಾಮಯ್ಯನವರ ವಿರುದ್ಧವಾಗಿ ವಿರೋಧಿಗಳು ಮಾಡುವಂಥದ್ದು. ಹಾಗಾಗಿ ಕೂಡ ಡಿನೋಟಿಫೈ ಸಂದರ್ಭದಲ್ಲೂ ಕೂಡ ಕುಮಾರಸ್ವಾಮಿ ಅವರ ಪಾತ್ರ ಏನಿದೆ, ಯಾವಾಗ ಏನಾಗಿತ್ತು, ಈ ರೀತಿಯಾದ ಒಂದಷ್ಟು ವಿವರಗಳನ್ನ ಒಳಗೊಂಡಂತಹ ಸಂಪೂರ್ಣವಾದ ಫ್ಲೆಕ್ಸ್ ಅನ್ನ ಕೂಡ ಹಾಕಿದ್ದಾರೆ. ಅದೆಲ್ಲವನ್ನೂ ಹಾಕಿ ಕಡೆಯದಾಗಿ ಬರೆದಿರ್ತಕ್ಕಂಥದ್ದು HD Kumaraswamy ಅವರೇ ಹೇಳಿ, ಇನ್ನು ನೀವು ಬೇರೆಯವರ ಬಗ್ಗೆ ಪ್ರಶ್ನಿಸುವ ನೈತಿಕ ಹಕ್ಕು ಉಳಿದಿದೆಯಾ ಅಂತೇಳಿ. ಅಂದ್ರೆ ಇದನ್ನ ಏನು ಬಿಜೆಪಿ JDSನ ವಿರುದ್ಧವಾಗಿ ಪ್ರಕಟಿಸಿದಂತ ಜಾಹೀರಾತು ಇದಾಗಿತ್ತು ಅಂತೇಳಿ 2023ರಲ್ಲಿ ಅವುಗಳ ಪ್ರತಿಗಳನ್ನ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನ ಮಾಡಿ ನಗರದ ವಿವಿಧ ಭಾಗಗಳಲ್ಲಿ ಹಾಕೋದ್ರ ಮೂಲಕವಾಗಿ ಅವ್ರಿಗೆ ಟಕ್ಕರ್ ಕೊಡುವಂತ ಕೆಲಸವನ್ನ ಸದ್ಯಕ್ಕೆ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಇಲ್ಲಿ ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನ್ಕುರುಳಿ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.